ಕೋಡ್ಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡ್ಗನ ಕೋಳಿ ನುಂಗಿತ್ತ. ಕೋಡ್ಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡ್ಗನ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತರದ ಒಳ ಮದ್ದಳೆ ನುಂಗಿತ್ತ ತಂಗಿ, ಕೋಡ್ಗನ ಕೋಳಿ ನುಂಗಿತ್ತ. ಕೋಡ್ಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡ್ಗನ ಕೋಳಿ ನುಂಗಿತ್ತ. ಹಗ್ಗ ಮಗ್ಗವ ನುಂಗಿ ಮಗ್ಗವ ಲಾಳಿಯ ನುಂಗಿ, ಹಗ್ಗ ಮಗ್ಗವ ನುಂಗಿ ಮಗ್ಗವ ಲಾಳಿಯ ನುಂಗಿ, ಮಗದಲ್ಲಿರುವ ಅಣ್ಣ ನನ್ನೇ ಮಣಿಯು ನುಂಗಿತ್ತ ತಂಗಿ, ಕೋಡ್ಗನ ಕೋಳಿ ನುಂಗಿತ್ತ. ಕೋಡ್ಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡ್ಗನ ಕೋಳಿ ನುಂಗಿತ್ತ. ಗುಡ್ಡ ಗವಿಯನ್ನ ನುಂಗಿ ಗವಿಯ ಇರುವೆಯ ನುಂಗಿ, ಗುಡ್ಡ ಗವಿಯನ್ನು ನುಂಗಿ ಗವಿಯ ಇರುವೆಯ ನುಂಗಿ, ಗೋವಿಂದ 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 ಗುರುವಿನ ಪಾದ ನನ್ನನೆ ನುಂಗಿತ್ತ ತಂಗಿ, ಕೋಡ್ಗನ ಕೋಳಿ ನುಂಗಿತ್ತ. ಕೋಡ್ಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡ್ಗನ ಕೋಳಿ ನುಂಗಿತ್ತ ತಂಗಿ, ಕೋಡ್ಗನ ಕೋಳಿ ನುಂಗಿತ್ತ. ಕೋಡ್ಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡ್ಗನ ಕೋಳಿ ನುಂಗಿತ್ತ. ಕೋಡ್ಗನ ಕೋಳಿ ನುಂಗಿತ್ತ, ಕೋಡ್ಗನ ಕೋಳಿ ನುಂಗಿತ್ತ.